Pratidina Devara Vaakya.
1 ಅರಸುಗಳು 17ನೇ ಅಧ್ಯಾಯ 8 ಮತ್ತು 9ನೆಯ ವಾಕ್ಯಗಳು. ಆಗ ಯೆಹೋವನು ಅವನಿಗೆ, ನೀನು ಇಲ್ಲಿಂದ ಚೀದೋನ್ಯರ ಚಾರಾಫ್ತ ಊರಿಗೆ ಹೊರಟು ಹೋಗಿ ಅಲ್ಲಿ ವಾಸಿಸು, ನಿನ್ನನ್ನು ಸಾಕಬೇಕೆಂದು ಅಲ್ಲಿನೊಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ ಅಂದನು. ಈ ವಾಕ್ಯದಲ್ಲಿ ದೇವರು ಬರಗಾಲದಲ್ಲಿ ಎಲೀಯನನ್ನು ಪೋಷಿಸಿದಂಥ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ 3 ವರ್ಷ 6 ತಿಂಗಳು ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲವೆಂಬುದಾಗಿ ದೇವರು ಎಲೀಯನ ಮೂಲಕವಾಗಿ ಪ್ರಕಟಿಸಿದರು. ಅದರ ನಂತರ ದೇವರು ಎಲೀಯನ ಸಂಗಡ ಮಾತನಾಡಿ, ನೀನು ಕೇರಿತ್ ಹಳ್ಳದ ಬಳಿಯಲ್ಲಿ ಹೋಗಿ ಅಡಗಿಕೋ, ನಿನ್ನನ್ನು ಪೋಷಿಸುವಂತೆ ಕಾಗೆಗಳಿಗೆ ನಾನು ಅಪ್ಪಣೆ ಕೊಟ್ಟಿದ್ದೇನೆ ಎಂಬುದಾಗಿ ಹೇಳಿದರು. ಅದೇ ಪ್ರಕಾರವಾಗಿ ಎಲೀಯನು ಹೋಗಿ ಕೇರಿತ್ ಹಳ್ಳದ ಬಳಿಯಲ್ಲಿ ವಾಸವಾಗಿದ್ದನು. ಕಾಗೆಗಳು ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿಯನ್ನು ಮಾಂಸವನ್ನು ತಂದುಕೊಟ್ಟವು. ಸ್ವಲ್ಪ ದಿನಗಳಾದ ಮೇಲೆ ದೇವರು ಪುನಃ ಎಲೀಯನ ಸಂಗಡ ಮಾತನಾಡಿ, ನೀನು ಇಲ್ಲಿಂದ ಚೀದೋನ್ಯರ ಚಾರಾಫ್ತ ಊರಿಗೆ ಹೊರಟು ಹೋಗಿ ಅಲ್ಲಿ ವಾಸಿಸು, ನಿನ್ನನ್ನು ಸಾಕಬೇಕೆಂದು ಅಲ್ಲಿನೊಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಎಲೀಯನು ಆ ಊರಿಗೆ ಹೊರಟು ಹೋದಾಗ ದೇವರು ಆ ವಿಧವೆ ಮನೆಯಲ್ಲಿದ್ದಂಥ ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆಯನ್ನು ಆಶೀರ್ವದಿಸಿ ಬರಗಾಲ ಮುಗಿಯುವವರೆಗೂ ಎಲೀಯನನ್ನು ಪೋಷಿಸಿದರು. ಅಂದ್ರೆ ಇಲ್ಲಿ ಗಮನಿಸುವುದಾದರೆ ಇಲ್ಲಿ ಎಲ್ಲಿ ಕೂಡ ಎಲೀಯನು ತನಗೋಸ್ಕರ, ತನ್ನ ಹಸಿವಿಗೋಸ್ಕರ, ತನ್ನ ಊಟಕ್ಕೋಸ್ಕರ ಪ್ರಾರ್ಥಿಸಿಯೇ ಇಲ್ಲ. ದೇವರ ಉದ್ದೇಶಗಳನ್ನು ನೆರವೇರಿಸುತ್ತಾ ದೇವರೊಟ್ಟಿಗೆ ಅನ್ಯೂನ್ಯತೆಯಿಂದ ಅವನು ಜೀವಿಸುತ್ತಾ ಇರುವಾಗ ಎಲೀಯನಿಗೆ ಬೇಕಾದಂಥ ಶಾರೀರಿಕವಾದಂಥ ಅವಶ್ಯಕತೆಗಳು, ಅವನ ಹಸಿವಿಗೆ ಏನು ಬೇಕು, ಅವನ ದಾಹಕ್ಕೆ ಏನು ಬೇಕು, ಅದೆಲ್ಲವನ್ನ ದೇವರು ಶ್ರೇಷ್ಠವಾಗಿ ಅವನ ಜೀವಿತದಲ್ಲಿ ಪೋಷಿಸುತ್ತಾ ಅವನಿಗೆ ಆಲೋಚನೆ ಕೊಟ್ಟು ಮುನ್ನಡೆಸಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಆತನ ಹೃದಯದ ಆಗ್ರಹಗಳನ್ನು ನೆರವೇರಿಸುತ್ತಾ ಆತನ ವಿಷಯದಲ್ಲಿ ಆಸಕ್ತಿಯಿಂದ ಜೀವಿಸುವುದಾದರೆ ನಮ್ಮ ಇಹಲೋಕದ ವಿಷಯಗಳು, ಇಹಲೋಕದ ಕಾರ್ಯಗಳು ದೇವರಿಂದ ಸುಲಭವಾಗಿ ಸಂಧಿಸಲ್ಪಡುತ್ತದೆ. ದೇವರೇ ಅದರ ವಿಷಯವಾಗಿ ಚಿಂತಿಸಿ ಆಲೋಚಿಸಿ ತಕ್ಕ ಸಮಯದಲ್ಲಿ ಅದನ್ನು ಒದಗಿಸಿ ಕೊಡುತ್ತಾನೆ. ಆದ್ದರಿಂದಲೇ ಆತನು ಹೇಳಿರುವಂಥದ್ದು, ಏನು ಊಟ ಮಾಡುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದೆಂಬುದಾಗಿ ಚಿಂತೆ ಮಾಡಬೇಡಿರಿ, ಅವುಗಳಿಗೋಸ್ಕರ ಅಜ್ಞಾನಿಗಳು ತವಕ ಪಡುತ್ತಾರೆ, ಆದರೆ ನಿಮಗಾದರೂ ಪರಲೋಕದಲ್ಲಿರುವಂಥ ನಿಮ್ಮ ತಂದೆಯೇ ಅದನ್ನು ಒದಗಿಸಿ ಕೊಡುತ್ತಾನೆ. ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಆಗ ಇದೆಲ್ಲವೂ ಕೂಡ ನಿಮಗೆ ಕೊಡಲ್ಪಡುತ್ತದೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಎಲಿಯನ ಹಾಗೆ ದೇವರ ಆಗ್ರಹಗಳನ್ನು ನೆರವೇರಿಸುವುದರಲ್ಲಿ, ದೇವರ ಇಷ್ಟ ಏನೋ ಅದನ್ನು ತಿಳಿದು ಅದನ್ನು ಪರಿಪೂರ್ಣಗೊಳಿಸುವುದರಲ್ಲಿ ನಮ್ಮ ಜೀವಿತವನ್ನು ನಡೆಸುವುದಾದರೆ, ಆ ಸಮರ್ಪಣೆಯಲ್ಲಿ ಜೀವಿಸುವುದಾದರೆ, ಪ್ರಾರ್ಥನೆಯಲ್ಲಿ ದೇವರೊಟ್ಟಿಗಿರುವಂಥ ಅನ್ಯೂನ್ಯತೆಯಲ್ಲಿ ಜೀವಿತವನ್ನು ಕಳೆಯುವುದಾದರೆ ನಿಶ್ಚಯವಾಗಿ ಇಹಲೋಕದ ಕಾರ್ಯಗಳು ಸುಲಭವಾಗಿ ಸಂಧಿಸಲ್ಪಡುತ್ತದೆ. ನಿಮ್ಮ ಜೀವಿತವು ಶ್ರೇಷ್ಠವಾದಂಥ ದೇವರ ಕಾರ್ಯಗಳನ್ನು ನೆರವೇರಿಸುತ್ತಾ ಶಕ್ತವಾಗಿ ಆತನಿಗೋಸ್ಕರ ಉಪಯೋಗವಾಗುತ್ತಾ ಪ್ರಕಾಶಿಸಲಿದೆ. ಆ ರೀತಿಗೆ ನಮ್ಮನ್ನು ಆಶೀರ್ವದಿಸಿ ತನಗೋಸ್ಕರ ಉಪಯೋಗಿಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಲಿಯನೋಪ್ಪ ನಿನ್ನ ಸೇವೆಯನ್ನ ಮಾಡುತ್ತಾ ಇದ್ದನು. ಆದ್ದರಿಂದ ಅಪ್ಪ ನೀನು ಅವನ ಜೀವಿತಕ್ಕೆ ಬೇಕಾದ ಎಲ್ಲವನ್ನೂ ಕೂಡ ತಕ್ಕ ಸಮಯದಲ್ಲಿ ಚಿಂತಿಸಿ ಅದನ್ನು ಅನುಗ್ರಹಿಸಿ ಅವನನ್ನು ಪೋಷಿಸಿ ಪರಾಮರಿಸಿ ಮುನ್ನಡೆಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ ನಾವು ನಿನ್ನ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಟ್ಟು ನಿನ್ನ ಆಗ್ರಹಗಳ ನೆರವೇರಿಸೋದಕ್ಕಾಗಿ ಸಮರ್ಪಿಸಿ ಅನ್ಯೂನತೆಯಿಂದ ಜೀವಿಸಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಮ್ಮ ಇಹಲೋಕದ ಕಾರ್ಯಗಳ ಚಿಂತೆಗಳು ಅದರ ಭಾರಗಳೆಲ್ಲ ಬಿಟ್ಟು ಹೋಗಲಿ. ನಿನ್ನ ವಿಷಯವಾಗಿ ಚಿಂತಿಸುವುದಕ್ಕೂ ಭಾರದಿಂದ ಪ್ರಾರ್ಥಿಸುವುದಕ್ಕೂ ಪ್ರಾರ್ಥನೆ ಆತ್ಮನನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ಪರಿಶುದ್ಧಾತ್ಮನ ಸಹಾಯವನ್ನು ಅನುಗ್ರಹಿಸು, ಬಲಪಡಿಸು ಕರ್ತನೆ. ಆತ್ಮೀಕ ವಿಷಯದಲ್ಲಿ ಬಲಿಷ್ಠರಾಗಿ ಸೈತಾನನ ಸೇನೆಯನ್ನ ಲಯಪಡಿಸುತ್ತಾ ಅವನ ಕಾರ್ಯಗಳನ್ನ ಇಲ್ಲದೆ ಮಾಡುತ್ತಾ ಅವನ ಕೋಟೆ ಕೊತ್ತಲೆಗಳನ್ನ ನಿರ್ಮೂಲ ಮಾಡುತ್ತಾ ಜಯಶಾಲಿಗಳಾಗಿ ಮುಂದೆ ಸಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಸುವಾರ್ತೆ ಸಾರಲ್ಪಡಲಿ, ನಿನ್ನ ಆಗ್ರಹಗಳು ನೆರವೇರಲಿ ಕರ್ತನೆ. ನಿನ್ನ ಮಕ್ಕಳನ್ನು ಅದಕ್ಕೋಸ್ಕರ ಉಪಯೋಗಿಸು ಕರ್ತನೆ. ಬೇಕಾದ ಸಕಲವನ್ನು ಪೂರೈಸಿಕೊಡು, ಆಶೀರ್ವದಿಸುವಪ್ಪ. ಪ್ರಾರ್ಥಿಸುವಂತ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ನಿನ್ನ ಉದ್ದೇಶಗಳು ನೆರವೇರಲಿ, ಕೊರತೆಗಳು ನೀಗಿ ಪರಿಪೂರ್ಣ ಆಶೀರ್ವಾದ ಉಂಟಾಗಲಿ. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.